ಹೊಸ ವರ್ಷ. ಹೊಸ ವರ್ಷ ಎಂದರೆ ಕ್ಯಾಲೆಂಡರ್ ಬದಲಾಯಿಸುವುದಷ್ಟೇ ಅಲ್ಲ, ವರ್ಷ ಬದಲಾದಂತೆ ಜವಾಬ್ದಾರಿಗಳು ಬದಲಾಗುತ್ತಾ ಹೋಗುತ್ತದೆ. ನಮ್ಮ ಸುತ್ತಲಿನ ಕೆಲವು ಹತ್ತಿರದ ಜನರಲ್ಲಿ ಬದಲಾವಣೆಗಳನ್ನು ತರುತ್ತದೆ. ಕೆಲವರು ನಮಗೆ ಜೀವನಕ್ಕೆ ಕೆಲವು ಪಾಠಗಳನ್ನು ಕಲಿಸುತ್ತಾರೆ. ವರ್ಷ ಬದಲಾದಂತೆ, ಕ್ಯಾಲೆಂಡರ್ ಬದಲಾದಂತೆ, ಹಾಗೆ ನಮ್ಮೊಂದಿಗೆ ಇದ್ದವರು ಕೂಡ ಬದಲಾಗುತ್ತಾರೆ. ಹಿಂದಿನ ಕಾಲದಲ್ಲಿ ಇದ್ದಂತಹ ಪ್ರೀತಿ, ನಂಬಿಕೆ, ಸಂಬಂಧ ಈಗ ಈ ವರ್ಷ ಬದಲಾದಂತೆ ಬದಲಾಗುವ ಕ್ಯಾಲೆಂಡರ್ ತರಹ ಆಗಿಬಿಟ್ಟಿದೆ. ಇಲ್ಲಿಯವರೆಗೆ ಸಿಕ್ಕ ಕಹಿ ಸಿಹಿ ಅನುಭವಗಳೊಂದಿಗೆ ಮುಂದೆ ಯಾರ ಮೇಲೆ ಯಾವ ನಿರೀಕ್ಷೆಯನ್ನು ಇಡದೆ ಜೀವನವನ್ನು ಬಂದಂತೆ ಸ್ವೀಕರಿಸಿ. ಹೊಸ ಭರವಸೆಗಳು, ಹೊಸ ಕನಸುಗಳು, ಹೊಸ ಆಸೆಗಳು, ಈ ವರ್ಷ ಎಲ್ಲವೂ ನಿಮ್ಮದಾಗಲಿ. ಹೊಸ ವರ್ಷದ ಶುಭಾಶಯಗಳು.